ಬೆಂಗಳೂರಿನ ಇಂದಿರಾನಗರದಲ್ಲಿ ಭಯಾನಕ ಅಪಘಾತ. ಕಂಟ್ರೋಲ್ ತಪ್ಪಿ ಡಿವೈಡರ್ಗೆ ಡಿಕ್ಕಿ ಹೊಡೆದಿರುವಂಥದ್ದು. ಡಿಕ್ಕಿ ಹೊಡೆದು ಹಾರಿರುವಂಥದ್ದು ಸ್ಕೋಡಾ ಕಾರು. ರಸ್ತೆಯಲ್ಲಿ ನಿಂತಿದ್ದಂಥ 6 ಮಂದಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇಂದಿರಾನಗರದಲ್ಲಿ ನಡೆದಿರುವಂಥ ಒಂದು ಘಟನೆ ಇದು. ಕಂಟ್ರೋಲ್ ತಪ್ಪಿ ಡಿವೈಡರ್ಗೆ ಡಿಕ್ಕಿ ಹೊಡೆದು ಹಾರಿದೆ ಸ್ಕೋಡಾ ಕಾರು. ಡೆಡ್ಲಿ ಅಪಘಾತದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಕುಡಿದು ಕಾರು ಓಡಿಸ್ತಾ ಇದ್ದಂಥ ಚಾಲಕನಿಗೆ ಗಾಯ ಆಗಿದೆ. ಊಟ ಮಾಡಿ ಹೋಟೆಲ್ ಹೊರಗೆ ನಿಂತಿದ್ದಂಥವರು ಪಾರಾಗಿದ್ದಾರೆ. ಕುಡಿದು ಕಾರು ಓಡಿಸ್ತಾ ಇದ್ದ, ಹೋಗಿ ಡಿವೈಡರ್ ಗುದ್ದಿದ್ದಾನೆ, ಸೀದಾ ಹಾರಿದೆ ಸ್ಕೋಡಾ ಕಾರು. ಊಟ ಮಾಡಿ ಹೋಟೆಲ್ ಹೊರಗಡೆ ನಿಂತಿದ್ದಂಥವರು ಪಾರಾಗಿದ್ದಾರೆ 6 ಜನ. ಇಂದಿರಾನಗರದ 18ನೇ ಮುಖ್ಯ ರಸ್ತೆಯಿಂದ ಬಂದಂಥ ಸ್ಕೋಡಾ ಕಾರು ನಿಮ್ಗೆ ತೋರಿಸ್ತಾ ಇದೀವಿ ನೋಡಿ. ಸ್ಕೋಡಾ ಕಾರು ಅಲ್ಲಿ 6 ಜನ ನಿಂತಿರುವಂಥದ್ದು. ಸ್ಕೋಡಾ ಕಾರು ಸೀದಾ ಹಾರ್ ಬಂದಿದೆ, ಜಸ್ಟ್ ಮಿಸ್ಸು. ಜೀವ ಗಟ್ಟಿ ಇದೆ ಅಲ್ಲಿದ್ದಂಥವ್ರದ್ದು. ಹಣೆ ಬರಹ ನೀಟಾಗಿ ತಿದ್ದಿ ಬರ್ದು ಕಳಿಸಿದಾನೆ ದೇವರು. ಆ ಕ್ಷಣಕ್ಕೆ ಎಚ್ಚೆತ್ಕೊಂಡು ಈ ಕಡೆ ಬಂದಿದ್ದಾರೆ. ಸ್ವಲ್ಪ ಮಿಸ್ ಆಗಿದ್ರು ಕೂಡ ಅಲ್ಲಿ ಏನಾಗ್ತಾ ಇತ್ತು ಅಂತ ನೀವೇ ಊಹಿಸ್ಕೊಳ್ಬೋದು.
ड्राइवर कब निकलता है?
ಕುಡ್ದಿದ್ದಾನೆ, ಕುಡ್ದು ಅವನ್ ಸತ್ತಿದ್ರೆ ಒಂಥರ.
अंदर ही है, एक खोल रहा है, देखिए ड्राइवर जिंदा है तो ड्राइवर का कुछ नहीं हुआ।
6 ಜನ ಹೋಗ್ಬಿಟ್ಟಿರೋರು, ಜಸ್ಟ್ ಮಿಸ್ ಅಷ್ಟೇ.
नहीं नहीं नहीं,
ಸ್ವಲ್ಪದ್ರಲ್ಲೇ ಅವ್ರ ಕಣ್ಣು ಮುಂದೆ ಎಲ್ಲವೂ ಬಂದೋಗಿರುತ್ತೆ. ಆ 6 ಜನರ ಕಣ್ಣು ಮುಂದೆ ಸ್ಕೋಡಾ ಕಾರು, ಐಷಾರಾಮಿ ಕಾರು ಹೆಂಗ್ ಆರ್ಸ್ಕೊಂಡು ಬಂದಿದ್ದಾನೆ ನೋಡಿ. ನಾವು ಫಿಲಮಲ್ಲಿ ತೋರಿಸ್ತಾ ಇರ್ತೀವಲ್ಲ, ಫಿಲಮಲ್ಲಿ ನೋಡ್ತಾ ಇರ್ತೀರಲ್ಲ ನೀವು,
अंदर ही है, एक खोल रहा है, ड्राइवर जिंदा है तो ड्राइवर का कुछ नहीं हुआ।
ಆ ರೀತಿಯಾಗಿ ಆರ್ಸ್ಕೊಂಡು ಬಂದಿರೋದು. ಇನ್ ಎಷ್ಟು ಸ್ಪೀಡಲ್ಲಿರೋಣ ಅವನು. ಡಿವೈಡರ್ನ ಹಾರ್ ಬಂದಿದೆ ಅಂದ್ರೆ ಲೆಕ್ಕ ಹಾಕೊಳ್ಳಿ ಯಾವ ಲೆವೆಲ್ಲಿಗೆ ಸ್ಪೀಡಲ್ಲಿ ಬರ್ತಾ ಇದ್ದ ಅಂತ.
पहले और एक एक्सीडेंट करके आया था बोल रहा।
ಬೆಂಗಳೂರಿನ ಇಂದಿರಾನಗರದಲ್ಲಿ ಭಯಾನಕ ಅಪಘಾತ. ಕಂಟ್ರೋಲ್ ತಪ್ಪಿ ಡಿವೈಡರ್ಗೆ ಡಿಕ್ಕಿ ಹೊಡೆದಿರುವಂಥದ್ದು. ಡಿಕ್ಕಿ ಹೊಡೆದು ಹಾರಿರುವಂಥದ್ದು ಸ್ಕೋಡಾ ಕಾರು. ರಸ್ತೆಯಲ್ಲಿ ನಿಂತಿದ್ದಂಥ 6 ಮಂದಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇಂದಿರಾನಗರದಲ್ಲಿ ನಡೆದಿರುವಂಥ ಒಂದು ಘಟನೆ ಇದು. ಕಂಟ್ರೋಲ್ ತಪ್ಪಿ ಡಿವೈಡರ್ಗೆ ಡಿಕ್ಕಿ ಹೊಡೆದು ಹಾರಿದೆ ಸ್ಕೋಡಾ ಕಾರು. ಡೆಡ್ಲಿ ಅಪಘಾತದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಕುಡಿದು ಕಾರು ಓಡಿಸ್ತಾ ಇದ್ದಂಥ ಚಾಲಕನಿಗೆ ಗಾಯ ಆಗಿದೆ. ಊಟ ಮಾಡಿ ಹೋಟೆಲ್ ಹೊರಗೆ ನಿಂತಿದ್ದಂಥವರು ಪಾರಾಗಿದ್ದಾರೆ. ಕುಡಿದು ಕಾರು ಓಡಿಸ್ತಾ ಇದ್ದ, ಹೋಗಿ ಡಿವೈಡರ್ ಗುದ್ದಿದ್ದಾನೆ, ಸೀದಾ ಹಾರಿದೆ ಸ್ಕೋಡಾ ಕಾರು. ಊಟ ಮಾಡಿ ಹೋಟೆಲ್ ಹೊರಗಡೆ ನಿಂತಿದ್ದಂಥವರು ಪಾರಾಗಿದ್ದಾರೆ 6 ಜನ. ಇಂದಿರಾನಗರದ 18ನೇ ಮುಖ್ಯ ರಸ್ತೆಯಿಂದ ಬಂದಂಥ ಸ್ಕೋಡಾ ಕಾರು ನಿಮ್ಗೆ ತೋರಿಸ್ತಾ ಇದೀವಿ ನೋಡಿ. ಸ್ಕೋಡಾ ಕಾರು ಅಲ್ಲಿ 6 ಜನ ನಿಂತಿರುವಂಥದ್ದು. ಸ್ಕೋಡಾ ಕಾರು ಸೀದಾ ಹಾರ್ ಬಂದಿದೆ, ಜಸ್ಟ್ ಮಿಸ್ಸು.
ಜೀವ ಗಟ್ಟಿ ಇದೆ ಅಲ್ಲಿದ್ದಂಥವ್ರದ್ದು. ಹಣೆ ಬರಹ ನೀಟಾಗಿ ತಿದ್ದಿ ಬರ್ದು ಕಳಿಸಿದಾನೆ ದೇವರು. ಆ ಕ್ಷಣಕ್ಕೆ ಎಚ್ಚೆತ್ಕೊಂಡು ಈ ಕಡೆ ಬಂದಿದ್ದಾರೆ. ಸ್ವಲ್ಪ ಮಿಸ್ ಆಗಿದ್ರು ಕೂಡ ಅಲ್ಲಿ ಏನಾಗ್ತಾ ಇತ್ತು ಅಂತ ನೀವೇ ಊಹಿಸ್ಕೊಳ್ಬೋದು.
ड्राइवर कब निकलता है?
ಕುಡ್ದಿದ್ದಾನೆ, ಕುಡ್ದು ಅವನ್ ಸತ್ತಿದ್ರೆ ಒಂಥರ.
अंदर ही है, ये खोल रहा है देखिए। ड्राइवर जिंदा है तो ड्राइवर का कुछ नहीं हुआ।
6 ಜನ ಹೋಗ್ಬಿಟ್ಟಿರೋರು, ಜಸ್ಟ್ ಮಿಸ್ ಅಷ್ಟೇ.
नहीं नहीं नहीं,
हाँ, एक इन्होंने एक।
ಸ್ವಲ್ಪದ್ರಲ್ಲೇ ಅವ್ರ ಕಣ್ಣು ಮುಂದೆ ಎಲ್ಲವೂ ಬಂದೋಗಿರುತ್ತೆ. ಆ 6 ಜನರ ಕಣ್ಣು ಮುಂದೆ ಸ್ಕೋಡಾ ಕಾರು, ಐಷಾರಾಮಿ ಕಾರು ಹೆಂಗ್ ಆರಿಸ್ಕೊಂಡು ಬಂದಿದ್ದಾನೆ ನೋಡಿ. ನಾವು ಫಿಲಮಲ್ಲಿ ತೋರಿಸ್ತಾ ಇರ್ತೀವಲ್ಲ, ಫಿಲಮಲ್ಲಿ ನೋಡ್ತಾ ಇರ್ತೀರಲ್ಲ ನೀವು,
अंदर ही है, ये खोल रहा है।
ಆ ರೀತಿಯಾಗಿ ಆರಿಸ್ಕೊಂಡು ಬಂದಿರೋದು. ಇನ್ ಎಷ್ಟು ಸ್ಪೀಡಲ್ಲಿರೋಣ ಅವನು.
ड्राइवर जिंदा है तो ड्राइवर का कुछ नहीं हुआ।
ಡಿವೈಡರ್ನ ಹಾರ್ ಬಂದಿದೆ ಅಂದ್ರೆ ಲೆಕ್ಕ ಹಾಕೊಳ್ಳಿ ಯಾವ ಲೆವೆಲ್ಲಿಗೆ ಸ್ಪೀಡಲ್ಲಿ ಬರ್ತಾ ಇದ್ದ ಅಂತ.
पहले और एक एक्सीडेंट करके आया था बोल रहा।